ಕೇಂದ್ರ ಸರ್ಕಾರ ಜನಸಾಮಾನ್ಯರಿಗೆ ನೆರವಾಗುವ ನಿಟ್ಟಿನಲ್ಲಿ ಸರಕು ಮತ್ತು ಸೇವಾ ತೆರಿಗೆಯಲ್ಲಿ ಸುಧಾರಣೆ ತಂದಿದೆ. ಪರಿಣಾಮವಾಗಿ ದಿನಬಳಕೆಯ ವಸ್ತು ಹಾಗೂ ಔಷಧ, ಆಟೋಮೊಬೈಲ್, ಸಿಮೆಂಟ್, ಎಲೆಕ್ಟ್ರಾನಿಕ್ ವಸ್ತುಗಳು ಸೇರಿದಂತೆ ಸುಮಾರು 375 ಸರಕುಗಳ ದರ ಇಳಿಕೆ ಮಾಡಿದೆ. ಹಾಗಾಗಿ ಬಡ, ಮಧ್ಯಮ ವರ್ಗದವರಿಗೆ ಅನುಕೂಲವಾಗಿದೆ. ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ಕೂಡ ಕೇಂದ್ರ ಸರ್ಕಾರದ ಹೊಸ ಜಿಎಸ್ಟಿ ಸುಧಾರಣೆ ಬಗ್ಗೆ ಜನಸಾಮಾನ್ಯರಲ್ಲಿ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ. ದೂರದರ್ಶನದೊಂದಿಗೆ ರಂಗಕರ್ಮಿ ಅಬ್ರಹಾಂ ಡಿಸಿಲ್ವಾ, ಜಿಎಸ್ಟಿ ತೆರಿಗೆ ಕಡಿತದಿಂದ ಜನಸಾಮಾನ್ಯರಿಗೆ ಬಹಳ ಉಪಯೋಗವಾಗಿದೆ. ಅಗತ್ಯ ವಸ್ತುಗಳ ಬೆಲೆಗಳು ಕಡಿಮೆಯಾಗಿದ್ದು, ಇದರ ಫಲ ಗ್ರಾಹಕರಿಗೆ ತಲುಪುವ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕಿದೆ ಎಂದು ತಿಳಿಸಿದರು.
ಇದ್ದಾರೆ. ಮತ್ತೆ ಕೆಲವು ವಸ್ತುಗಳು ಜನಸಾಮಾನ್ಯರು ಬಳಸ್ತಕ್ಕಂಥ ಬಹಳಷ್ಟು ಟೂತ್ ಪೇಸ್ಟ್ ಆಗಲಿ, ಸೋಪ್ಗಳಾಗ್ಲಿ, ಇಂಥದ್ನೆಲ್ಲ ಜಾಸ್ತಿ ಇದ್ದಿದ್ದನ್ನ 18% ಇದ್ದಿದ್ದನ್ನ 5% ಇಳಿಸಿದ್ದಾರೆ. ಹೀಗಾಗಿ ಇದು ಬಹಳಷ್ಟು ಅನುಕೂಲ ಆಗುತ್ತೆ.
ಜಿಲ್ಲಾ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಸಂಚಾಲಕ ಸಿಎಂ ಕೃಷ್ಣಮೂರ್ತಿ, ಜಿಎಸ್ಟಿ ತೆರಿಗೆ ಕಡಿತದಿಂದ ಜನಸಾಮಾನ್ಯರಿಗೆ, ಮಧ್ಯಮ ವರ್ಗದವರಿಗೆ ಹಾಗೂ ಬಡವರಿಗೆ ಅನುಕೂಲವಾಗುತ್ತಿದೆ ಎಂದರು.
ಕಾರ್ಗಳ ಬೆಲೆ ಕಡಿಮೆ ಆಗಿದೆ. ಬಡವರು ದಿನನಿತ್ಯ ಬಳಸ್ತಕ್ಕಂಥ ಟೂತ್ ಪೇಸ್ಟ್ ಇಂದ, ಸೋಪ್ ಇಂದ, ಬ್ರಷ್ ಇಂದ ಹಿಡಿದು ಸಿಮೆಂಟು, ಉಕ್ಕು, ಹಾಗೇನೆ ಔಷಧಿಗಳು, ಮಾತ್ರೆಗಳು ಇದೆಲ್ಲವೂ ಸಹ ಕಡಿಮೆ ಆಗಿರೋದು ಅತ್ಯಂತ ಸಂತೋಷದಾಯಕವಾದಂತಹ ಒಂದು ವಿಚಾರ.
ಕರಿನಂದನಪುರ ಗ್ರಾಮದ ನಿವಾಸಿ ವೀರಭದ್ರಸ್ವಾಮಿ, ದಿನಬಳಕೆಯ ವಸ್ತುಗಳ ತೆರಿಗೆ ಕಡಿಮೆ ಮಾಡಿರುವುದು ಸಂತಸದ ಸಂಗತಿ. ಅಲ್ಲದೆ ನಾಗರಿಕ ದೇವೋಭವ ಧ್ಯೇಯದ ಅಡಿ ಕೇಂದ್ರ ಸರ್ಕಾರ ಹಿರಿಯ ನಾಗರಿಕರಿಗೆ ಕೊಡುಗೆ ನೀಡಿದೆ ಎಂದು ಹೇಳಿದರು.
ಉದ್ಯಮಶೀಲತಾ ವೃತ್ತಿಯನ್ನ ಹೆಚ್ಚಿಗೆಸಲಿಕ್ಕೆ, ಕೈಗಾರಿಕೆ ಅಭಿವೃದ್ಧಿ ಆಗ್ಲಿಕ್ಕೆ, ದೇಶ ಉನ್ನತವಾಗಲಿಕ್ಕೆ, ಮನೆ ನಿರ್ಮಾಣ ಇರ್ಬೋದು, ಒಬ್ಬ ಬಡ ರೈತ ಮನೆ ನಿರ್ಮಾಣ ಇರ್ಬೋದು, ಎಲೆಕ್ಟ್ರಾನಿಕ್ಸ್, ಸಿಮೆಂಟ್, ಇತರ ವಸ್ತುಗಳನ್ನ ಅಗ್ಗವಾಗಿ ಮಾಡಿದ್ದಾರೆ.
ವಕೀಲ ಸಿದ್ದರಾಜು, ಜಿಎಸ್ಟಿ ತೆರಿಗೆ ಇಳಿಕೆಯಿಂದಾಗಿ ಆಹಾರೋತ್ಪನ್ನಗಳು ಸೇರಿದಂತೆ ದಿನಬಳಕೆಯ ವಸ್ತುಗಳ ಖರೀದಿ ಸುಲಭವಾಗಲಿದೆ. ಇದರಿಂದ ದೇಶದ ಆರ್ಥಿಕತೆ ಬೆಳವಣಿಗೆಗೆ ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಆರ್ಥಿಕತೆ ಹೆಚ್ಚುತ್ತಾ ಹೋಗುತ್ತೆ. ಈ ಒಂದು ಐಷಾರಾಮಿ ಕಾರುಗಳಂತ ಅವರಿಗೆ 40% ಅಷ್ಟು GST ಬೀಳ್ತಿದೆ. ಆದರೆ ಮನುಷ್ಯನಿಗೆ ಅನಾರೋಗ್ಯಕರವಾದಂತಹ ಏನು ಮದ್ಯಪಾನ, ಗುಟ್ಕಾ, ತಂಬಾಕು ಉತ್ಪನ್ನಗಳ ಮೇಲೆ 40% GST ಇದೆ. ನಿಜಕ್ಕೂ ಇದು ಶ್ಲಾಘನೀಯ.
ಆಟೋಮೊಬೈಲ್ ಉದ್ಯಮಿ ಹರೀಶ್, ಜಿಎಸ್ಟಿ ಸರಳೀಕರಣ ಬಡ ಜನರ ಆಶಾಕಿರಣವಾಗಿದೆ. ಇದೀಗ ವಾಹನ ಖರೀದಿಸುವವರ ಸಂಖ್ಯೆಯಲ್ಲಿ ಗಣನೀಯ ಏರಿಕೆಯಾಗಿದೆ. ಇದಕ್ಕಾಗಿ ಕೇಂದ್ರ ಸರ್ಕಾರವನ್ನು ಅಭಿನಂದಿಸುವುದಾಗಿ ತಿಳಿಸಿದರು.
ತುಂಬಾ ಖುಷಿ ಕೊಟ್ಟಿದೆ. ಮತ್ತೆ ಈಗ ನಮ್ಮಲ್ಲಿ 22ನೇ ತಾರೀಕು ಇಂದ ಗಾಡಿ ಕೊಳ್ಳುವವರ ಸಂಖ್ಯೆ ತುಂಬಾ ಜಾಸ್ತಿ ಆಗಿದೆ. ನಮಗೂ ಶೋರೂಮ್ ಕೂಡ ತುಂಬಾ ಖುಷಿ ಪಡ್ತಾ ಇದೆ. ಇದೇ ರೀತಿ ಆಯ್ತು ಅಂತಂದ್ರೆ ಕೇಂದ್ರ ಸರ್ಕಾರ ಮಾಡೋ ನಿರ್ಧಾರ ಎಲ್ಲರಿಗೂ ಕೂಡ ಮತ್ತೆ ಮಧ್ಯಮ ವರ್ಗದ ಜನಗಳಿಗೆ ಖುಷಿ ತಂದಿದೆ.